Hi friend, welcome to my channel. Friends, ಈ ದಿನ ನಾವು ಹಿರಳೆಕಾಯಿನಲ್ಲಿ ಚಿತ್ರಾನ್ನ ಮಾಡೋದು ಹೇಗೆ ಅಂತ ನೋಡೋಣ. ಹಿರಳೆಕಾಯಿ ಜೊತೆಗೆ ನಾನು ಈ ಪುದೀನ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಒಳ್ಳೆ ಚೆನ್ನಾಗಿ ಟೇಸ್ಟಿಯಾಗಿ ಒಂದು ಚಿತ್ರಾನ್ನ ಮಾಡೋಣ. ನೋಡಿ, ಹಿರಳೆಕಾಯಿ ಪುದೀನ ಚಿತ್ರಾನ್ನ ಅಂತ. ಇವಾಗ ನಾನು ಒಂದು ಈರುಳ್ಳಿಕಾಯಿ ತೊಗೊಂಡು ತೋರ್ಸೋದಕ್ಕೆ ನಿಮ್ಗೆ ಎರಡು ತೋರಿಸಿದ್ದೀನಿ ಅಷ್ಟೇ. ನಾನು ಒಂದು ಈರುಳ್ಳಿಕಾಯಿ ತೊಗೊಂಡು ತೊಗೋತೀನಿ. ನೋಡಿ, ಈಗ ಈರುಳ್ಳಿ ಹೆಚ್ಚಿಟ್ಟಿದ್ದೀನಿ. ಅದು ಬೇಕಾದಂಥ ಪದಾರ್ಥಗಳು: ಕಟ್ ಮಾಡಿ ಇಟ್ಟಿರೋ ಈರುಳ್ಳಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಐದು ಆರು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡಿ. ಇದು ಕರಿಬೇವು ಸೊಪ್ಪು. ಈಗ ಬಾಣಲಿಗೆ ಆಯಿಲ್ ಹಾಕಿ ಸ್ವಲ್ಪ ಶೇಂಗಾ ಬೀಜನ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಉರಿ ಮೀಡಿಯಮ್ ಆಗಿ ಇರಲಿ. ಸ್ವಲ್ಪ ಕಡಲೆಬೇಳೆಯನ್ನು ಸೇರಿಸ್ಕೊಳ್ಳೋಣ ಅದಕ್ಕೆ. ಸ್ವಲ್ಪ ಉದ್ದಿನಬೇಳೆಯನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರಲಿ ಇದು. ಈಗ ಎತ್ತಿ ಇಟ್ಕೊಂಡಿದ್ದೀನಿ ಅದನ್ನು. ಅದೇ ಬಾಣಲಿಗೆ ಈಗ ಆಯಿಲ್ ಹಾಕ್ತಾಯಿದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ನಾನು ಫ್ರೈ ಮಾಡಿ ಇಟ್ಟಿರೋದು. ಈಗ ಸಾಸಿವೆ, ಸ್ವಲ್ಪ ಚಟ್ಪಟ್ ಅನ್ನಲಿ ಸ್ವಲ್ಪ ಜೀರಿಗೆ ಆಗಿ ಸೇರಿಸ್ತಾಯಿದ್ದೀನಿ. ಪೆ ಜೀರಿಗೆನೇ ಜಾ ಇದರಲ್ಲಿ ಮೇಯ್ನು. ಪೆಪ್ಪರ್ ಹಾಕ್ತಾಯಿದ್ದೀನಿ ಕೊನೆಯಲ್ಲಿ ಲಾಸ್ಟಲ್ಲಿ ಕುಟ್ಟಿ ಇಟ್ಕೊಂಡು. ಇವಾಗ ನೋಡಿ, ಕರಿಬೇವು ಸೊಪ್ಪು ಕಟ್ ಮಾಡಿಟ್ಟಿರೋ ಹಸಿಮೆಣಸಿನ್ಕಾಯಿನೂ ಕೂಡ ಸೇರಿಸೋಣ. ಅದು ಫ್ರೈ ಆದರೆ ಖಾರ ಬರಲ್ಲ ತಿನ್ನೋದಕ್ಕೆ. ಕಟ್ ಮಾಡಿಟ್ಟಿರೋ ಈರುಳ್ಳಿ ಅದನ್ನು ಕೂಡ ಸೇರಿಸ್ಕೊಂಡು ಎಲ್ಲನೂ ಚೆನ್ನಾಗಿ ಫ್ರೈ ಮಾಡೋಣ. ಕರಿಬೇವು ತುಂಬ ಕಣ್ಣಿಗೆಲ್ಲ ಒಳ್ಳೆಯದು, ಹಾಗಾಗಿ ಕರಿಬೇವನ್ನ ನಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತೀನಿ. ನೀವು ಕೂಡ ಕರಿಬೇವನ್ನ ಹಸಿನೂ ತಿನ್ಬೋದು ಮತ್ತು ಸಾಂಬಾರು ಯೂಸ್ ಮಾಡ್ಬೋದು. ಈಗ ಪುದೀನನೂ ಕೂಡ ಸೇರಿಸ್ತಾ ಇದ್ದೀನಿ. ಚಿತ್ರಾನ್ನಕ್ಕೆ ಪುದೀನ ಎಲ್ಲ ಹಾಕಿದ್ರೆ ಒಳ್ಳೆ ಡೈಜೆಷನ್ ಪವರ್ ಚೆನ್ನಾಗಿರುತ್ತೆ. ಹಾಗಾಗಿ ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ನಾನು ಇದನ್ನು ಕೂಡ ಸೇರಿಸಿದ್ದೀನಿ. ಈಗ ಸ್ವಲ್ಪ ಚಿಟಿಕೆ ಸಾಲ್ಟ್ ಹಾಕೋಣ. ಉಪ್ಪನ್ನು ಸೇರಿಸ್ಕೊಂಡು ಎಲ್ಲನೂ ಮಿಕ್ಸ್ ಮಾಡೋಣ.
ಫುಲ್ ಏನು ಬ್ರೌನ್ ಕಲರ್ ಬರೋದು ಬೇಡ, ಏಕೆಂದರೆ ಇನ್ನೂ ಸ್ವಲ್ಪ ಈ ಇದಾಕಬೇಕಲ್ಲ, ಈರುಳ್ಳಿಕಾಯಿ ಹಿಂಡಬೇಕಲ್ಲ, ಹಾಗಾಗಿ ಈರುಳ್ಳಿಕಾಯಿ ಜೂ ನೋಡಿ ಕಟ್ ಮಾಡಿದ್ದೀನಿ. ಒಂದು ಈರು ಈರುಳ್ಳಿಕಾಯಿನ ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಈಗ ನಾವು ರಸ ತೊಗೊಳ್ಳೋಣ. ನೋಡಿ, ಈಗ ನಾನು ಒಂದು ಈರುಳ್ಳಿಕಾಯ್ದು ರಸ ಸೇರಿಸ್ಕೊತಾ ಇದ್ದೀನಿ. ಈ ಚಿತ್ರಾನ್ನದ ಟೇಸ್ಟು ತುಂಬ ರುಚಿಯಾಗಿರುತ್ತೆ. ಬೇಗ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸೆಲ್ಲ ರೆಡಿ ಮಾಡ್ಬೋದು. ಹೆಚ್ಚು ಟೈಮ್ ಹಿಡಿಯಲ್ಲ, ಹತ್ತು ನಿಮಿಷದಲ್ಲಾಗುತ್ತೆ. ಫ್ರೆಂಡ್ಸ್ ನೋಡಿ, ಇವಾಗ ಸ್ವಲ್ಪ ಅರಿಶಿಣ ಕೂಡ ಸೇರಿಸ್ತಾ ಇದ್ದೀನಿ. ಅರಿಶಿಣ ಆ್ಯಂಟಿಬಯೋಟಿಕ್ಕು, ಹಾಗಾಗಿ ಅದನ್ನು ಸ್ವಲ್ಪ ಸೇರಿಸ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಹಾಗೇನೂ ಕೂಡ ಸೇರಿ ಮಾಡ್ಬೋದು. ನಾವು ಅರಿಶಿಣ ಹಾಕಲಿಲ್ಲ ಅಂದರೆ ಅದು ವೈಟ್ ಕಲರ್ ಆಗಿರುತ್ತೆ, ಅದು ಚೆನ್ನಾಗಿರುತ್ತೆ. ನಾನು ಇರಲಿ ಅಂತ ಲೈಟಾಗಿ ಸುಮ್ಮನೆ ಹಾಕಿದೆ. ಎಲ್ಲ ಸ್ವಲ್ಪ ಲೈಟ್ ಗೋಲ್ಡ್ ಕಲರ್ ಕಾಣಿಸ್ತಾ ಇದೆ. ಇವಾಗ ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಫ್ರೈ ಮಾಡಿಟ್ಟಿರೋ ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಕೂಡ ಸೇರಿಸ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೇ. ಇದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಹಿರಳೆಕಾಯಿನ ಚಿತ್ರಾನ್ನದ್ದು. ಒಂದೊಂದು ಚಿತ್ರಾನ್ನದ್ದು ಒಂದೊಂದು ಟೇಸ್ಟು, ಇದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಮಕ್ಕಳೆಲ್ಲ ಚೆನ್ನಾಗಿ ತಿಂಡಿ ತಿಂತಾರೆ, ಒಂದು ತುತ್ತು ಜಾಸ್ತಿನೇ ಹೋಗುತ್ತೆ. ಫ್ರೆಂಡ್ಸ್, ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ವಾವ್ ಸೂಪರಾಗಿದೆ. ಹಾ ಹಾ, ನೋಡ್ತಾಯಿದ್ರೆ ಬಾಯಲ್ಲಿ ನೀರೇ ಬರ್ತಿದೆ ಫ್ರೆಂಡ್ಸ್. ನೀವು ಕೂಡ ಮಾಡ್ಕೊತೀನಿ. ಕಲರು ಕಡಿಮೆನೇ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಕಲರ್ಫುಲ್ಲಾಗಿ. ಬೇಗ ಹತ್ತು ನಿಮಿಷದಲ್ಲಿ ಮಾಡ್ಬೋದು, ಏನು ಜಾಸ್ತಿ ಟೈಮ್ ಹಿಡಿಯಲ್ಲ. ವೆಜಿಟೇಬಲ್ಸ್ ಏನು ಹಾಕಲ್ವಲ್ಲ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇದನ್ನು ಒಂದು ಪ್ಲೇಟ್ಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಲೈಟಾಗಿ ವಾವ್ ಸೂಪರಾಗಿದೆ, ಚೆನ್ನಾಗಿದೆ ಫ್ರೆಂಡ್ಸ್. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೋಡಿ, ಆಹಾ ಸೂಪರಾಗಿದೆ friends. Thank you friends, thank you very much.